ನಮಸ್ಕಾರ ಸ್ನೇಹಿತರೆ, ನಾನು ಹಾಸನದ ಸಮೀರ್. ಸ್ನೇಹಿತರೆ, ಈ ದಿನ ಒಂದು ಸೂರ್ಯನ ಬೆಳಕಿನ ಸಹಾಯದಿಂದ ಕಡಿಮೆ ಸೌದೆಯಲ್ಲಿ ಯಾವುದೇ ಬ್ಯಾಟ್ರಿ ಆಗಲಿ ವಿದ್ಯುತ್ ಶಕ್ತಿ ಆಗಲಿ ಈ ಸ್ಟವ್ಗೆ ನಾನು ಯೂಸ್ ಮಾಡ್ತಾ ಇಲ್ಲ ಸ್ನೇಹಿತರೆ. ಈ ಸೋಲಾರ್ ಪ್ಲೇಟಿಂದ ಈ ಒಲೆ ನಾನು ಉರಿಸಿ ತೋರಿಸ್ತೀನಿ ಸ್ನೇಹಿತರೆ. ಇದು ನೋಡಿ ಸ್ನೇಹಿತರೆ, 12 ವೋಲ್ಟಿನ 3 ಆಂಪಿಯರಿನ BLDC motor. ಇದು ಸೋಲಾರ್ ಪ್ಲೇಟಲ್ಲಿ ಎಷ್ಟು ಸ್ಪೀಡ್ ಆಗಿ ರನ್ ಆಗ್ತಾ ಇದೆ. ಈ ಮೋಟರ್ ಬಳಸಿ ನಾನು ಈ ದಿನ ಏನ್ ತೋರ್ಸಕ್ ಪ್ರಯತ್ನ ಪಡ್ತಾ ಇದ್ದೀನಿ ಅಂದ್ರೆ, ಯಾವುದೇ ರೀತಿ ಹೊಗೆನೂ ಬರಲ್ಲ, ಏನೂ ಇಲ್ಲ. ಈ ನಮ್ಮ ಸೌದೆ ಒಲೆಯಲ್ಲಿ ಕೇವಲ ಬಿಸಿಲಿದ್ರೆ ಸಾಕು ಸ್ನೇಹಿತರೆ, ಹಗಲಲ್ಲಿ ನಾವು ಆರಾಮಾಗಿ ಅಡುಗೆ ಮಾಡ್ಕೋಬಹುದು. ಇದರ ಜೊತೆಯಲ್ಲಿ 12 ವೋಲ್ಟಿನ ಒಂದು ಬ್ಯಾಟ್ರಿ ಇಟ್ಕೊಂಡ್ರೆ ಸ್ನೇಹಿತರೆ, ನಾವು ಈ ಸೋಲಾರ್ ಪ್ಲೇಟಿಂದ ಚಾರ್ಜ್ ಮಾಡ್ಕೊಂಡು ಯಾವಾಗ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು. ನಾನು ಈಗ ಡೈರೆಕ್ಟ್ ಆಗಿ ಯೂಸ್ ಮಾಡ್ತಾ ಇದ್ದೀನಿ, ಇದರಲ್ಲಿ ಯಾವುದೇ ರೀತಿ ಬ್ಯಾಟ್ರಿ ಅಳವಡಿಸಿಲ್ಲ. ನೋಡಿ, ಸ್ವಲ್ಪ ಸೌದೆ ಮಾತ್ರ ಹಾಕ್ತಾ ಇದ್ದೀನಿ. ಈಗ ಹಾಕಿರೋ ಇಷ್ಟು ಸೌದೆಯಲ್ಲಿ ಸ್ನೇಹಿತರೆ ಹೆಚ್ಚು ಕಮ್ಮಿ ಅರ್ಧ ಗಂಟೆ ನಮ್ಮ ಒಲೆ ಉರಿಯುತ್ತೆ ಸ್ನೇಹಿತರೆ. ತುಂಬಾನೇ ಹೈ ಪ್ರೆಷರಲ್ಲಿ, ಬಿಸಿಲು ಜಾಸ್ತಿ ಇದ್ರೆ ತುಂಬಾನೇ ಹೈ ಪ್ರೆಷರಲ್ಲಿ ಉರಿಯುತ್ತೆ. ಬನ್ನಿ ಸ್ನೇಹಿತರೆ, ಈಗ ಈ ನಮ್ಮ BLDC motor solar ಪ್ಲೇಟಿಗೆ ಕನೆಕ್ಟ್ ಮಾಡ್ತೀನಿ. ನೋಡಿ ಎಷ್ಟು ಪ್ರೆಷರ್ ಆಗಿ ಒಲೆ ಉರಿಯುತ್ತೆ ಅಂತ ನೋಡ್ತಾ ಇರ್ಬೋದು ಸ್ನೇಹಿತರೆ. ಸೋಲಾರ್ ಪ್ಲೇಟ್ ಸ್ವಲ್ಪ ಬಿಸಿಲಲ್ಲಿಟ್ಟರೆ ನಮ್ಮ ಈ ಒಲೆ ಯಾವ ರೀತಿ ಉರಿತಾ ಇದೆ. ಈ ದಿನ ಸ್ವಲ್ಪ ಮೋಡ ಇದೆ ಸ್ನೇಹಿತರೆ, ಬಿಸಿಲು ಆಗಾಗ ಬರ್ತಾ ಇದೆ ಹೋಗ್ತಾ ಇದೆ, ಆದ್ರಿಂದ ಸ್ವಲ್ಪ ತೊಂದರೆ ಆಗ್ತಾ ಇದೆ. ಇದ್ರ ಜೊತೆಲಿ ಬ್ಯಾಟ್ರಿ ಇದ್ರೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಈ ನಮ್ಮ ಸೌದೆ ಒಲೆಯಲ್ಲಿ ಬೆಂಕಿ ಎಷ್ಟು ಪ್ರೆಷರ್ ಆಗಿ ಬರ್ತಾ ಇದೆ ಅಂದ್ರೆ ಈ ಬೆಳಕಲ್ಲಿ ಕಾಣಿಸ್ತಾ ಇಲ್ಲ ಸ್ನೇಹಿತರೆ. ಬೆಂಕಿ ಸ್ಲೋ ಆಗಿದ್ರೆ ಕಣ್ಣಿಗೆ ಕಾಣಿಸುತ್ತೆ, ತುಂಬಾನೇ ಪ್ರೆಷರ್ ಆಗಿದ್ರೆ ಕಣ್ಣಿಗೆ ಕಾಣಿಸಲ್ಲ. ನೋಡಿ, ಪೇಪರ್ ಮರೆ ಮಾಡ್ತೀನಿ ಸೋಲಾರ್ ಪ್ಲೇಟಿಗೆ, ಈಗ ಬೆಂಕಿ ಕಾಣಿಸ್ತಾ ಇದೆ. ಈ ನಮ್ಮ BLDC ಮೋಟರ್ಗೆ ವೋಲ್ಟೇಜ್ ಕಮ್ಮಿ ಆದರೆ ಬೆಂಕಿ ಸ್ಲೋ ಆಗುತ್ತೆ. ಈ ರೀತಿ ನಾವು ಮಾಡ್ಕೋಬೇಕಾದ್ರೆ ಇದಕ್ಕೆ ಒಂದು ಕಂಟ್ರೋಲರ್ ಅಳವಡಿಸ್ಕೋಬೇಕಾಗುತ್ತೆ ಸ್ನೇಹಿತರೆ. ಜೊತೆಯಲ್ಲಿ ಒಂದು 12 ವೋಲ್ಟಿನ ಬ್ಯಾಟ್ರಿ ಯೂಸ್ ಮಾಡಿದ್ರೆ ನಾವು ಯಾವಾಗ ಬೇಕಾದ್ರೂ ಈ ಒಲೆನ ಹಚ್ಬೋದು ಸ್ನೇಹಿತರೆ. ಸೂರ್ಯನ ಬೆಳಕಿಗೆ ಕಾಯದೆ ಬೇಕಾಗಲ್ಲ. ಹಗಲೊತ್ತಲ್ಲಿ ಮಾತ್ರ ಯಾವುದೇ ರೀತಿ ಕರೆಂಟ್ ಖರ್ಚಾಗಲ್ಲ ಸ್ನೇಹಿತರೆ. ವಿದ್ಯುತ್ ಶಕ್ತಿಯ ಅವಶ್ಯಕತೆನೇ ಇರೋಲ್ಲ ಈ ಒಲೆಗೆ. ಸೂರ್ಯನ ಬೆಳಕಿದ್ರೆ ಸಾಕು. ಇದರ ಜೊತೆಯಲ್ಲಿ ಒಂದು ಎಮರ್ಜೆನ್ಸಿ ಲ್ಯಾಂಪ್ ಕೂಡ ಯೂಸ್ ಮಾಡ್ಕೋಬಹುದು. ನಾವು ಯಾವಾಗ ಬೇಕಾದ್ರೂ ಯೂಸ್ ಮಾಡ್ಬೋದು ಸ್ನೇಹಿತರೆ. ಒಂದು ಬ್ಯಾಟ್ರಿ ಇಟ್ಕೋಬೇಕು ಇದರಲ್ಲಿ ಅಷ್ಟೇ. ಆಲ್ರೆಡಿ ಈಗ ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ, ನಮ್ಮ ಈ ಸೌದೆ ಒಲೆ ಯಾವುದೇ ವಿದ್ಯುತ್ ಶಕ್ತಿ ಇಲ್ಲದೆ ಸೋಲಾರ್ ಪ್ಲೇಟ್ ಸಹಾಯದಿಂದ ಎಷ್ಟು ಪ್ರೆಷರ್ ಆಗಿ ಉರಿತಾ ಇದೆ ಅಂತ. ಈ ರೀತಿ ಸೌದೆ ಒಲೆ ಯಾವ ರೀತಿ ತಯಾರಿಸೋದು ಅಂತ ತಿಳಿಬೇಕಾದ್ರೆ ಸ್ನೇಹಿತರೆ, ನಮ್ಮ ಹಳೆ ವಿಡಿಯೋ ನೀವು ನೋಡಬೇಕಾಗತ್ತೆ. ಆ ಲಿಂಕ್ ನಾನು ಕಮೆಂಟ್ ಸೆಕ್ಷನ್ ಅಲ್ಲಿ ಕೊಟ್ಟಿರ್ತೇನೆ, ದಯವಿಟ್ಟು ಒಂದ್ಸಲ ವಿಸಿಟ್ ಮಾಡಿ ಸ್ನೇಹಿತರೆ. ವಿಡಿಯೋ ತುಂಬಾ ಸುಂದರವಾಗಿ ಮೂಡಿ ಬಂದಿದೆ. ಹೇಗಿತ್ತು ಸ್ನೇಹಿತರೆ ಇವತ್ತಿನ ಈ ನಮ್ಮ ವಿಡಿಯೋ? ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ತುಂಬಾನೇ ಇಷ್ಟ ಆದ್ರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಸ್ನೇಹಿತರೆ. ಇಷ್ಟೊತ್ತು ನಮ್ಮ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಜೈ ಹಿಂದ್.